ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ದುರ್ವಾದಿಧ್ವಾಂತರವಗೆ ವೈಷ್ಣವೇಂದೀ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅಘಂ ದ್ರಾವಯತೆ ಯಸ್ಮಾದ್ವೇಂಕಾರೋ ವಾಂಛಿತಪ್ರದಃ ರಾಘವೇಂದ್ರ ಯತಿಸ್ಮಾಲ್ಲೋಕೆ ಖ್ಯಾತೋ ಭವಿಷ್ಯತಿ. ಮಾಯಾವಾದ ಮಹಾಟವೀ ಪರಶರನ್ ಮತೇಭ ಪಂಚಾನನಾನ್ ಶಬ್ದಾಂಭೋನಿಧಿಮಜ್ಜೈಕನೇಕಮಕರಾನ್ ನ್ಯಾಯಾದಿ ವಜ್ರಾಂಕುಶಾನ್ ಸತ್ಸಿದ್ಧಾಂತ ಮಹೋಕ್ತಿಯುಕ್ತಿರಚನಾ ಶೈಲೀ ಜಗಚ್ಚಾಸಕಾನ್ ಭೂಯೋಹಂ ಪ್ರಣಯಂ ಪ್ರಣಮಾಮಿ ದಿಗ್ವಿಜಯಿನಃ ಶ್ರೀ ರಾಘವೇಂದ್ರಾನ್ ಗುರೂನ್. ಈ ದಿವಸ ಮಹಾನುಭಾವರಾದಂತಹ ಕಲಿಯುಗದ ಕಲ್ಪತರು ಎಂಬುದಾಗಿ ಪ್ರಸಿದ್ಧರಾಗಿರ್ತಕ್ಕಂತಹ ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ. ಆರಾಧನಾ ಮಹೋತ್ಸವ ವಿಶೇಷವಾಗಿ ಜಗತ್ತಿನ ಎಲ್ಲ ಭಾಗಗಳಲ್ಲಿ ನಡೀತದೆ. ಕೇವಲ ಊಟ ಮಾಡೋದು ಇದು ಮತ್ತು ಅಲಂಕಾರ ಆದಿಗಳನ್ನು ಮಾಡೋದು, ಪಂಚಾಮೃತ ಅಭಿಷೇಕ ಆದಿಗಳಿಂದ ಮಾತ್ರ ಆರಾಧನೆ ಆಗ್ತದೆ ಅಂತ ತಿಳ್ಕೊಳ್ಬಾರ್ದು. ಯಾಕೆಂದರೆ ಶ್ರೀಪಾದಂಗಳವರು ಅದ್ಭುತವಾಗಿರತಕ್ಕಂತಹ ಗ್ರಂಥಗಳನ್ನು ನಮಗಾಗಿ ಕೊಟ್ಟು ಹೋಗಿದ್ದಾರೆ. ಯಾವಾಗ ಎಲ್ಲ ಮಠಗಳಲ್ಲಿಯೂ ಅವ್ಯಾಹತವಾಗಿ ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮರ ಎಲ್ಲ ಗ್ರಂಥಗಳ ಪಾಠ ಪ್ರವಚನಗಳು ನಡೀತದೆಯೋ ಅವತ್ತೇ ನಿಜವಾದ ಆರಾಧನೆ ಆಯಿತು ಅಂತ ತಿಳ್ಕೊಳ್ಬೇಕು. ಇದು ಆರಾಧನೆಯ ಕ್ರಮ. ಇರಲಿ, ಅದೆಲ್ಲ ಊಟ ಉಪಚಾರಗಳು ಅಲಂಕಾರ ಇದೆಯಾ ಒಂದು ಮುಖವಾದರೆ ನಿಜವಾಗಿರ್ತಕ್ಕಂತಹ ಆರಾಧನೆ ಇದು ಅಂತ ತಿಳ್ಕೊಳ್ಬೇಕು. ಇರಲಿ, ಹೀಗೆ ರಾಯರ ಪೂರ್ವ ಇತಿಹಾಸಗಳೆಲ್ಲರಿಗೂ ಗೊತ್ತೇ ಇದೆ. ವೆಂಕಣ್ಣ ಇತ್ಯಾದಿ ಅವತಾರ ಮಾಡಿದರು, ಶ್ರೀನಿವಾಸ ದೇವರ ಅನುಗ್ರಹದಿಂದ ಬಂದರು, ಇವೆಲ್ಲ ಹಿಂದೆ ಪ್ರಹ್ಲಾದ ರಾಜ ಆಗಿದ್ದು, ಇದೆಲ್ಲ ಸರಿಯೇ, ಎಲ್ಲರಿಗೂ ಪ್ರಸಿದ್ಧವಾಗಿ ಜನವಿದಿತವಾಗಿರ್ತಕ್ಕಂಥ ವಿಚಾರ.
ಮತ್ತು ವ್ಯಾಸ ಸೇವೆಯನ್ನು, ವೇದವ್ಯಾಸ ದೇವರ ಸೇವೆಯನ್ನು, ಶ್ರೀಮದ್ ಆಚಾರ್ಯರ ಸೇವೆಯನ್ನು ರಾಯರು ಏನು ಮಾಡಿದ್ದಾರೆ, ದ್ವೈತ ವಾಂಗ್ಮಯ ಸಾರಸ್ವತ ಲೋಕಕ್ಕೆ ಏನು ನಮಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದ್ಭುತ ಮಹಾ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಸ್ಮರಣೆ ಮಾಡಲೇಬೇಕಲ್ಲ. ಅದನ್ನು ಮಾಡಿದಾಗ ಮಾತ್ರ ಆರಾಧನೆ ಆಯಿತು ಅಂತ ತಿಳ್ಕೊಳ್ಳಿ. ರಾಯರು ಅನೇಕ ಕೃತಿರತ್ನಗಳನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ಶ್ರುತಿ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ ಮತ್ತು ಸೂತ್ರ ಪ್ರಸ್ಥಾನ, ಗೀತಾ ಪ್ರಸ್ಥಾನ ಎಂಬುದಾಗಿ ವಿಭಾಗ ಮಾಡಿಕೊಳ್ಬೋದು. ಶ್ರುತಿ ಪ್ರಸ್ಥಾನದಲ್ಲಿ ಎಲ್ಲ ಶ್ರುತಿಗಳಿಗೆ ಅಂದರೆ ಋಗ್ವೇದಾದಿ, ಋಗ್ವೇದ, ಯಜುರ್ವೇದ, ಋಗ್ವೇದ ವಿವೃತ್ತಿ, ಯಜುರ್ವೇದ ವಿವೃತ್ತಿ, ಸಾಮವೇದ ವಿವೃತ್ತಿ ಅನ್ನುವಂಥ ಮೂರು ವೇದಗಳಿಗೆ ವಿವೃತ್ತಿಯನ್ನು ಬರೆದಿದ್ದಾರೆ. ಮಂತ್ರಾರ್ಥ ಮಂಜರಿಯನ್ನು ಬರೆದಿದ್ದಾರೆ. ಪುರುಷ ಸೂತ್ರ ಸೂಕ್ತಗಳಿಗೆ ಅರ್ಥ, ಪುರುಷ ಸೂಕ್ತ ಅರ್ಥ ಮಂಜರಿಯನ್ನು ಮಂತ್ರಾರ್ಥವನ್ನು ಬರೆದಿದ್ದಾರೆ. ಶ್ರೀ ಸೂಕ್ತಕ್ಕೆ ಅರ್ಥವನ್ನು ಬರೆದಿದ್ದಾರೆ. ಮನ್ಯು ಸೂಕ್ತ ಮಂತ್ರಾರ್ಥ ಎಂಬ ಗ್ರಂಥವನ್ನು ಕೊಟ್ಟಿದ್ದಾರೆ. ಅಂಬೃಣಿ ಸೂಕ್ತ ಮಂತ್ರಾರ್ಥ ಅನ್ನುವಂತಹ ಗ್ರಂಥವನ್ನು ಕೊಟ್ಟಿದ್ದಾರೆ. ಬಳಿತ ಸೂಕ್ತ ಮಂತ್ರಾರ್ಥ ಮತ್ತು ಹಿರಣ್ಯ ಗರ್ಭ ಸೂಕ್ತ ವ್ಯಾಖ್ಯಾನ. ನೋಡಿ, ಇದಕ್ಕೆ ಶ್ರುತಿ ಪ್ರಸ್ಥಾನಗಳು ಅಂತ ಕರೀತಾರೆ. ಉಪನಿಷತ್ತುಗಳಿಗೆ ದಶೋಪನಿಷತ್ತುಗಳಿದ್ದಾವಲ್ಲ, ಈಶಾವಾಸ್ಯಾದಿ, ಈಶಾವಾಸ್ಯ, ತಲವಕಾರಕ, ಕಾಟಕ ಎಲ್ಲದಕ್ಕೂ ಖಂಡಾರ್ಥವನ್ನು ಬರೆದಿದ್ದಾರೆ. ಇದಕ್ಕೆ ಉಪನಿಷತ್ ಪ್ರಸ್ಥಾನ ಅಂತ ಕರೀತಾರೆ. ಎಲ್ಲದಕ್ಕೂ ಖಂಡಾರ್ಥ, ಒಂದೊಂದು ಅರ್ಥವನ್ನು ನೋಡ್ತಾ ಹೋದರೆ ರಾಘವೇಂದ್ರ ಗುರುಸಾರ್ವಭೌಮರು ನಮಗೆ ಏನು ಕೊಟ್ಟಿದ್ದಾರೆ ಅನ್ನುವಂತಹದ್ದು ನಮಗೆ ಅರ್ಥ ಆಗ್ತದೆ. ಸೂತ್ರ ಪ್ರಸ್ಥಾನ ಎಲ್ಲರಿಗೂ ಗೊತ್ತಿದೆ, ಪರಿಮಳಾಚಾರ ಹಾಗೆ ಹಿಂಗೆ ಅಂತೇಳಿ ನಾವು ಹೇಳ್ತೀವಿ ಅಷ್ಟೇ. ಆದರೆ ಶ್ರೀಮನ್ ನ್ಯಾಯ ಸುಧಾ ಪರಿಮಳ ರಾಯರು ಮೊದಲೇ ಪೂರ್ವಾಶ್ರಮದಲ್ಲಿ ಅದು ರಚನೆ ಮಾಡಿದ್ರು ಕೂಡ ಅದು ರಾಯರ ಗ್ರಂಥವೇ. ಸಣ್ಣ ಗ್ರಂಥ ಅಂತ ತಿಳ್ಕೊಂಬಿಟ್ಟಿರಿ ಅಂತ. ಪ್ರತ್ಯಕ್ಷರಂ ಪ್ರತಿಪದಂ ಅನೇಕ ಆಕೂತ ಗರ್ಭಿತಂ. ಗೀತಾ ಪ್ರಶಂಸೆ, ಸುಧಾ ಪ್ರಶಂಸೆಯನ್ನು ಪರಿಮಳದಲ್ಲಿ ರಾಯರು ಮಾಡ್ತಾರೆ. ಅ ಚ ಅನ್ನುವಂಥ ಒಂದೊಂದು ಪದಗಳು ಕೂಡ ಅತಿ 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 ಗಂಭೀರವಾಗಿರ್ತಕ್ಕಂಥ ಅನೇಕ ಅರ್ಥಗಳಿಂದ ಕೂಡಿಬಿಟ್ಟಿದೆ.
ಮತ್ತು ಅಕಸ್ಮಾತ್ ಎಲ್ಲ ನಾನು ಬರೆದ್ರೆ ಗ್ರಂಥತ್ವ ಅಲ್ಪ ಮತ್ತು ದೊಡ್ಡ ಸಂಕ್ಷೇಪವಾಗಿ ಮಾಡಬೇಕು, ಇದು ಇಷ್ಟು ದಪ್ಪ ದೊಡ್ಡ ಗ್ರಂಥ ಆಗಿ ಹೋಗ್ಬಿಡ್ತದೆ. ಅದಕ್ಕೆ ಅದು ಸಣ್ಣದಾಗಿ ಮಾಡೋದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಮಾತ್ರ ಹೇಳಿದ್ದೀನಿ ಅಂತ ಹೇಳ್ತಾರೆ. ಸೊ ಪರಿಮಳ ಗ್ರಂಥ ಅಷ್ಟು ಚೆನ್ನಾಗಿರ್ತಕ್ಕಂಥ ಗ್ರಂಥ. ಸತ್ಪದ್ಮ ಬಂಧವೋ ಯಸ್ಯ ಗಾವೋ ವಿಶ್ವತಮೋನುದ ಸ್ಯಾತ್ ತತ್ವಪ್ರಕಾಶಾಯ ಜಯತೀರ್ಥರವಿಹಿ ಮಮ ಅಂತ ಹೇಳಿದ್ದಾರೆ. ಅದರೊಳಗೆ ಜಯತೀರ್ಥರು ಅನ್ನೋರು ನಮಗೆ ಸುಭಾಸ್ಕರರಾಗಿದ್ದಾರೆ ಅನ್ನುವಂಥ ವಿಚಾರ ನಮಗೆ ಅದನ್ನು ತಿಳಿಸ್ತಾರೆ. ಮತ್ತು ಅಣುಭಾಷ್ಯ ವ್ಯಾಖ್ಯಾನ ತತ್ವಮಂಜರಿ, ತತ್ವಮಂಜರಿ ಅನ್ನುವಂತಹ ಗ್ರಂಥ ನೋಡಿ ಹೇಗಿದೆ ಅಂತಂದರೆ, ನಮ್ಮ ಸ್ವಾಮಿಪಾದರಾಗಿರ್ತಕ್ಕಂಥ ಸತ್ಯಾತ್ಮ ತೀರ್ಥರು ಇದರ ವಿವರಣೆಯನ್ನು ಅದ್ಭುತವಾಗಿ ಮಾಡ್ತಾರೆ. ಇದನ್ನು ತುಳಸಿ ಮಂಜರೀಂ ಗ್ರಾಹ್ಯ, ಈ ಭಗವಂತನಿಗೆ ಸಮರ್ಪಣೆ ಮಾಡಬೇಕಾದ್ರೆ ತುಳಸಿ ದಳಕ್ಕಿಂತಲೂ ತುಳಸಿ ಮಣಿಯನ್ನು, ತುಳಸಿ ಹೂವನ್ನು ಮಂಜರಿ ಇಷ್ಟಿಷ್ಟುದ್ದ ಮೇಲೆ ತೆನೆ ಬಂದಿರುತ್ತಲ್ಲ ಅದನ್ನು ಹಾಕಬೇಕು, ಅದು ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು ಅಂತ ಇದೆ. ಆದರೆ ರಾಯರು ಅಣುಭಾಷ್ಯವೆಂಬ ತತ್ವಮಂಜರಿಯನ್ನೇ ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ, ತತ್ವದ ಮಂಜರಿಯನ್ನು. ಅಂತಹ ಮಹಾನುಭಾವರು. ತತ್ವಪ್ರಕಾಶಿಕಾಯ ಭಾವದೀಪ, ಮತ್ತು ತಾತ್ಪರ್ಯ ಚಂದ್ರಿಕಾ ಪ್ರಕಾಶನ, ತಂತ್ರದೀಪಿಕ, ನ್ಯಾಯಮುಕ್ತಾವಳಿ, ಇದು ಸೂತ್ರ ಪ್ರಸ್ಥಾನ. ಭಾಟ್ಟ ಸಂಗ್ರಹ ಅದ್ಭುತವಾದಂತಹ ಗ್ರಂಥ, ಇದು ಮೀಮಾಂಸಾ ಗ್ರಂಥ. ಕೃಷ್ಣ ಚಾರಿತ್ರ್ಯ ಮಂಜರಿ ಪುರಾಣ ಪ್ರಸಿದ್ಧವಾದ ಗ್ರಂಥ ಅಂದ್ಕೊಳ್ಳಿ, ಪುರಾಣ ಪ್ರಸ್ಥಾನ. ಮತ್ತು ಗೀತಾ ಪ್ರಸ್ಥಾನ, ಶ್ರೀಮದ್ ಭಗವದ್ಗೀತಾ ಭಾಷ್ಯ ಪ್ರಮೇಯ ದೀಪಿಕಾ, ಮತ್ತು ಪ್ರಮೇಯ ದೀಪಿಕಾ ಭಾವದೀಪ, ಗೀತಾ ತಾತ್ಪರ್ಯ ನ್ಯಾಯ ದೀಪಿಕಾ ಭಾವದೀಪ, ಎರಡು ಭಾವದೀಪಗಳು. ಎಂಥ ದೀಪ ಹಚ್ಚಿದ್ದಾರೆ ನೋಡಿ, ಭಾವದೀಪ. ಗೀತಾರ್ಥ ಸಂಗ್ರಹ, ಗೀತಾ ವಿವೃತ್ತಿ ಅಂತಲೂ ಕರೀತಾರೆ ಇದಕ್ಕೆ. ಪ್ರಕರಣ ಗ್ರಂಥಗಳು, ಮಾಯಾವಾದ ಖಂಡನ ಟೀಕಾ ಟಿಪ್ಪಣಿ, ಮಿಥ್ಯಾತ್ಮಮಾನ ಖಂಡನ ಟೀಕಾ ಟಿಪ್ಪಣಿ, ಉಪಾಧಿ ಖಂಡನ ಟೀಕಾ ಟಿಪ್ಪಣಿ, ವಿಷ್ಣು ತತ್ವ ನಿರ್ಣಯ ಟೀಕಾ ಭಾವದೀಪ, ತತ್ವದ್ಯೋತ ಟೀಕಾ ಟಿಪ್ಪಣಿ, ಮತ್ತು ತತ್ವ ಸಂಖ್ಯಾನ ಟೀಕಾ ಭಾವದೀಪ, ತತ್ವ ವಿವೇಕ ಟೀಕಾ ಭಾವದೀಪ. ನೋಡಿ ಎಂತೆಂಥ ಗ್ರಂಥಗಳ ರಚನೆಯನ್ನು ಮಾಡಿಕೊಡ್ತಾರೆ. ಕಥಾಲಕ್ಷಣ ಟೀಕಾ ಭಾವದೀಪ, ಕರ್ಮ ನಿರ್ಣಯ ಟೀಕಾ ಭಾವದೀಪ, ಪ್ರಮಾಣ ಲಕ್ಷಣ ಟೀಕಾ ಭಾವ, ಎಂತೆಂಥ ಭಾವದ ಅದರ ಭಾವದ ದೀಪ, ಅದರ ಭಾವವನ್ನು ತಗೊಂಡು ಅದರಿಂದ ನಮಗೆ ಪ್ರಕಾಶವನ್ನು ಕೊಡತಕ್ಕಂತಹ ಗ್ರಂಥಗಳು. ಮತ್ತು ಪ್ರಮಾಣ ಪದ್ಧತಿ ಭಾವದೀಪ, ಅದಕ್ಕೆ ಟಿಪ್ಪಣಿ ಅದಕ್ಕೆ ಭಾವದೀಪ, ತರ್ಕತಾಂಡವ ಟೀಕಾ, ಮತ್ತು ನ್ಯಾಯದೀಪ, ವಾದಾವಲಿ ಟಿಪ್ಪಣಿ, ಮತ್ತು ಪ್ರಮೇಯ ಸಂಗ್ರಹ. ಇದಾದಮೇಲೆ ರಾಮಚಾರಿತ್ರ್ಯ ಮಂಜರಿ, ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವ ಸಂಗ್ರಹ, ಪ್ರಮೇಯ ನವಮಾಲಿಕ, ಗೂಢಭಾವ ಪ್ರಕಾಶಿಕ ಅಥವಾ ಅಣುಮಧ್ವ ವಿಜಯ ಅಂತಲೂ ಕರೀತಾರೆ ಅದಕ್ಕೆ. ಇದೆಲ್ಲ ಇತಿಹಾಸ ಪ್ರಸ್ಥಾನ ಅಂತ ಕರೀತಾರೆ. ಇಷ್ಟಕ್ಕೆ ಸುಮ್ಮನಾಗಲಿಲ್ಲ ರಾಯರಿಗೆ. ಆ ಗ್ರಂಥದ ಹಸಿವು ಬಹಳ ಇತ್ತು. ಬೇಕಾದಷ್ಟು ಗ್ರಂಥ ಇನ್ನೂ ರಚನೆ ಮಾಡಬೇಕಾಗಿತ್ತೋ ಮಾಡ್ತಿದ್ರೋ ಏನು ಮಹಾನುಭಾವರು. ಪ್ರಾತಃ ಸಂಕಲ್ಪ ಗದ್ಯ, ಇದೆಲ್ಲ ಸದಾಚಾರ ಪ್ರಸ್ಥಾನ ಅಂತ ಕರೀತಾರೆ. ಪ್ರಾತಃ ಸಂಕಲ್ಪ ಗದ್ಯಂ, ಸರ್ವ ಸಮರ್ಪಣ ಗದ್ಯ. ನೋಡಿ, ಪ್ರಾತಃ ಕಾಲದಲ್ಲಿ ಸಂಕಲ್ಪ ಮಾಡೋದಕ್ಕೆ ಒಂದು ಗದ್ಯ ಮಾಡಿಕೊಟ್ಟಿದ್ದಾರೆ. ನಾವು ಬೆಳಗಿಂದ ಸಂಜೆ ಮಾಡಿರ್ತಕ್ಕಂತಹದ್ದನ್ನೆಲ್ಲ ಪರಮಾತ್ಮನಿಗೆ ಸಮರ್ಪಣೆ ಮಾಡುವಂತಹ ಸರ್ವ ಸಂಕಲ್ಪ ಗದ್ಯಂ. ಮತ್ತು ಭಗವದ್ ಧ್ಯಾನ ಪ್ರಕರಣ ಅಂತ ಒಂದು ಪ್ರಕರಣ ಬರ್ತಿದೆ. ಭಗವಂತನನ್ನು ಹೇಗೆ ಧ್ಯಾನ ಮಾಡಬೇಕು? ನಾವು ಕಣ್ಣನ್ನು ಮುಚ್ಚಿಬಿಟ್ಟು ನೇರವಾಗಿ ನಮ್ಮ ದೃಷ್ಟಿಯನ್ನು ಮೂಗಿನ ಮೇಲೆ ಇಟ್ಟುಕೊಂಡು ಏಕಾಂತೇತು ಶುಚೋ ದೇಶೆ ಜನಸಮ್ಮರ್ದ ಮರ್ಜಿತೆ, ಈ ರೀತಿಯಾಗಿ ಅಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಭಗವದ್ ಧ್ಯಾನ ಪ್ರಕರಣ ಅಂತಹ ಪ್ರಕರಣವನ್ನು ಕೊಟ್ಟಿದ್ದಾರೆ. ಮತ್ತು ತಿಥಿ ನಿರ್ಣಯ, ತಂತ್ರಸಾರ ಮಂತ್ರೋದ್ಧಾರ ಆಯಿತಾ. ಇಷ್ಟಾದ ಮೇಲೆ ಸೂತ್ರ ಮತ್ತು ಸ್ತೋತ್ರಗಳನ್ನು ತೋರಿಸ್ಬೇಕಲ್ಲ, ಅದಕ್ಕೆ ರಾಜಗೋಪಾಲ ಸ್ತುತಿ ಅಂತ ಒಂದು ಸ್ತೋತ್ರ, ನದಿ ತಾರತಮ್ಯ ಸ್ತೋತ್ರ, ದಶಾವತಾರ ಸ್ತುತಿ. ಇಷ್ಟೆಲ್ಲ ಆದಮೇಲೆ ಸುಮ್ಮನಾಗಿದ್ರ? ಇಲ್ಲ. ಅವ್ರದ್ದು ಒಂದೇ ಒಂದು ಪ್ರಸಿದ್ಧವಾಗಿರ್ತಕ್ಕ ನಮಗೂ ಸಿಕ್ಕಿರೋದು ಒಂದು ತಿಳ್ಕೊಳ್ಳಿ ಸಾಕು, ಇನ್ನೂ ಬರ್ದಿದಾರೋ ಏನೋ ಗೊತ್ತಿಲ್ಲ. ಇಂದು ಎನಗೆ ಗೋವಿಂದ ಅನ್ನುವಂತಹ ಧೀರ ವೇಣುಗೋಪಾಲ ಅಂಕಿತದಲ್ಲಿ ಒಂದು ಅದು ಮತ್ತು ವಿಶೇಷವಾಗಿರ್ತಕ್ಕಂತಹ ಮತ್ತು ದಾಸ ಪದ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಸುಳ ಮತ್ತು ಮರುತ ನಿನ್ನಯ ಮಹಿಮೆ ಅನ್ನುವಂತಹ ಒಂದು ಸುಳಾದಿಯನ್ನು ಬರೆದಿದ್ದಾರೆ. ಕೆಲವು ನಮಗೆಲ್ಲ ಇದಿಷ್ಟರೊಳಗೆ ನಮಗೆ ಎಷ್ಟೊಂದು ಉಪಲಬ್ಧ ಇಲ್ಲದಲೇ ಇರ್ಬೋದು, ಆದರೆ ಇಷ್ಟು ಗ್ರಂಥಗಳನ್ನು ಕೊಟ್ಟಿದ್ದಾರೆ.
ಇನ್ನವರ ಪವಾಡಗಳಂತೂ ಜಗಜ್ಜಾಹೀರವಾಗಿದೆ. ಬೇಕಾದಷ್ಟು ವೃಂದಾವನದ ಒಳಗೆ ಬೇಕಾದಷ್ಟು ಗ್ರಂಥಗಳನ್ನು ಮಾಡ್ತಾರೆ, ಈಗ ಬೇಕಾದಷ್ಟು ಪವಾಡಗಳನ್ನು ಮಾಡಿದ್ದಾರೆ, ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಯಾರು ಹೋಗಿ ರಾಯರ ಹತ್ರ ಕೇಳ್ತಾರೋ ಅವರಿಗೆ ಕೇಳಿದ್ದನ್ನೆಲ್ಲ ಕೊಡ್ತಾರೆ. ಅದಕ್ಕೆ ಅವರಿಗೆ ಕಾಮಧೇನು ಕಲ್ಪವೃಕ್ಷರು ಅಂತಾರೆ. ಅಂತಹ ನಮಗೆ ದೇವರೆಂದರೆ ತಿರುಪತಿಯ ವೆಂಕಪ್ಪ, ಗುರುಗಳೆಂದರೆ ಮಂತ್ರಾಲಯದ ರಾಗಪ್ಪ ಅಂತ ಹೇಳಿ ನಮಗೆ ಪ್ರಸಿದ್ಧವಾಗಿರ್ತಕ್ಕಂಥ ಮಾತು. ಅಂತಹ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಇವತ್ತೊಂದೇ ದಿವಸ ಅಲ್ಲ, ಯಾವತ್ತೂ ಕೂಡ, ಯಾವತ್ತೂ ಕೂಡ ಸರ್ವ ಜನಗಳಿಗೂ ಆಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.